ಕೋಲಾರ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು, ತಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಫಲಿತಾಂಶನೂ ಹೊರಬಂದಿದೆ. ಇವತ್ತು ನಮ್ಮ ನಾಯಕರಾದಂಥ ನಜೀರಣ್ಣವರು, ಹಾಗೆ ನಮ್ಮ KPCC vice president ಅಂತ ನಮ್ಮ ex-MLC ಅಂತ ನಮ್ಮ ನಾರಾಯಣ ಸೋಮಣ್ಣವರು, ಹಾಗೂ ನಮ್ಮ ಈ ಟೌನ್ ಬ್ಲಾಕಿನ ಅಧ್ಯಕ್ಷರಾದ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಸಾದ್ ಬಾಬಣ್ಣ ಅವರು, ಎಲ್ಲರ ಒಂದು ಸಮ್ಮುಖದಲ್ಲಿ ನಾನು, ನಮ್ಮ MLC Anil ಅಣ್ಣವರು, ಎಲ್ಲ ನಗರಸಭಾ ಸದಸ್ಯರು ಎಲ್ಲರೂ ಸೇರಿ ಇವತ್ತು ಈ ಚುನಾವಣೆಗೆ ಬಂದಿದ್ವಿ. ನಾವು ವೋಟರ್ಸ್ ಆಗಿದ್ವಿ. ಖುಷಿಯಾಗಿದೆ ಇವತ್ತು. ಯಾಕಂದ್ರೆ ಎಲ್ಲ ಮೆಂಬರ್ಸ್ ಏನ್ ಮಾಡೋದಂದ್ರೆ ನಮ್ಗೆ ಅಭಿವೃದ್ಧಿ ಮುಖ್ಯ, ಎಲೆಕ್ಷನ್ ಮುಖ್ಯ. ಅಭಿವೃದ್ಧಿ ಮುಖ್ಯ ಇರೋದ್ರಿಂದ ನಾವೆಲ್ಲರೂ ಯುನಾನಿಮಸ್ ಆಗಿ ಮಾಡ್ತೀವಿ ಅಂತೇಳಿ ಅವರು ಅಪ್ಲಿಕೇಶನ್ ಹಾಕಿದ್ರು. ಮುಬಾರಕ್ ಅವರು ಇನ್ನೊಬ್ಬರ ಜೊತೆಗೆ ಅಪೂರ್ವ ಹಾಕಿದ್ರು. ಆಮೇಲೆ ನಮ್ಮ ಕಡೆ ಅಧ್ಯಕ್ಷರು ಉಪಾಧ್ಯಕ್ಷರು ನಾವು ಹಾಕಿದ್ವಿ. ಅವ್ರು ಏನ್ ಮಾಡಿದ್ರು, ಮುಬಾರಕ್ ಅವರು ಆಮೇಲೆ ಅವರು ಇನ್ನೊಬ್ರು ವೈಸ್ ಪ್ರೆಸಿಡೆಂಟ್ ಹಾಕಿದ್ರು. ಅವ್ರು ಇಬ್ರು ಅವರು ನಾಮಿನೇಷನ್ ವಿಡ್ರಾ ಮಾಡ್ಕೊಂಡು ಸಂತೋಷ ಆಯ್ತು. ಈ ರೀತಿಲಿ ಹೋಗ್ಬೇಕು ನಾವು, ಎಲೆಕ್ಷನ್ ಮಾಡಬಾರ್ದು, ಅಧ್ಯಕ್ಷ ಚುನಾವಣೆ ಕೌನ್ಸಿಲರ್ ಎಲೆಕ್ಷನ್ ಮಾಡ್ಕೋಬೇಡ, ಇದೆಲ್ಲ ಏನಕ್ಕೆ ಏನೋ ಒಂದು ಮಾಡ್ಕೊಂಡು ಅದು ಅಭಿವೃದ್ಧಿ ಮಾಡೋಣ. ಕೋಲಾರಲ್ಲಿ ಸ್ವಲ್ಪ ಅಭಿವೃದ್ಧಿ ಹಿಂದೆ ಇದೀವಿ ನಾವು, ಅದನ್ನ ಮುಂದೆ ತಗೊಂಡು ಹೋಗ್ಬೇಕಂದ್ರೆ ಎಲ್ಲರ ಸಹಕಾರ ಬೇಕಾಗುತ್ತೆ ಅಂತ ನಾವು ಕೇಳಿದ್ವಿ. ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ, ಎಲ್ಲ ಮಾಡಿ ತುಂಬಾ ಖುಷಿಯಾಗಿದೆ.
ಅಲ್ಲ, ನಿಮ್ಮಲ್ಲಿ ಒತ್ತಡ ಏನಾದ್ರು ಇತ್ತು ಸರ್? ಯಾಕೆಂದ್ರೆ ಒಂದು ವಾರದಿಂದ ನಿಮ್ಮನ್ನೇ ನೀವೇ ಮೇನ್ ಇದಾಗಿದ್ರು, ಎಲ್ಲ ನಿಮ್ಮ ಮೇಲೆ ಒತ್ತಡ ಇರುತ್ತೆ.
ಹೌದು, ರಾಜಕಾರಣದಲ್ಲಿ ಇದ್ದಾಗ ನೋಡಿ, ಒಂದ್ ಮರದಲ್ಲಿ ಮಾವಿನಕಾಯಿ ಇದೆ ಅಂತ ನಾಲ್ಕು ಕಲ್ಲು ಹಾಕ್ತಾರೆ, ಅದು ಮರದಲ್ಲಿ ಕಾಯಿ ಇರೋದ್ರಿಂದ ಕಲ್ಲು ಹಾಕೋದು. ಒಂದು ರಾಜಕಾರಣಿ ಏನೋ ಒಂದು ಮಾಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಏನೋ ಒಂದು ದೃಷ್ಟಿ ಮಾಡೇ ಮಾಡ್ತಾರೆ, ಕಾಮನ್ ಜನದಲ್ಲಿ, ಅದು ತಪ್ಪಲ್ಲ. ಅದು ಮಾಡೋದು ಅವ್ರವ್ರ ಪಕ್ಷದ ಅವ್ರವ್ರ ಜವಾಬ್ದಾರಿ ಅಂತ. ಆಮೇಲೆ ನಮಗೆ ಎಲ್ಲರೂ ಬೇರೆ ಬೇರೆ ಪಕ್ಷದವರು, ನಮ್ಮ JDS ಅವರು ಸಪೋರ್ಟ್ ಮಾಡಿದ್ರೆ, ಎಲ್ಲರೂ ಸಪೋರ್ಟ್ ಮಾಡಿದ್ರೆ, SDP ಅವರು, ಇವಾಗ ಆಲ್ ಪಾರ್ಟೀಸ್ SDP ಅವರು ಸೇರಿ, JDS ಅವರು ಸೇರಿ, BJP ಅವರು ಎಲ್ಲ ನಮ್ಮ ಕಾಂಗ್ರೆಸ್ ಜೊತೆ ಬಂದು ಇವತ್ತು ನಮ್ಗೆಲ್ಲ, ಯಾಕಂದ್ರೆ ಎಲ್ಲ ಇನಾಮ್ನೆಸ್ ಆಗಿ ಬಿಟ್ಕೊಟ್ರಲ್ಲ, ಇನಾಮ್ನೆಸ್ ಬಿಟ್ಟಾಗ ಎಲ್ಲರೂ ಇದಾಗುತ್ತೆ. ಎಲ್ಲರೂ ನಮ್ಗೆ ಬಿಟ್ಕೊಟ್ಟಿರೋದ್ರಿಂದ ಎಲ್ಲಾ ಪಕ್ಷದ ಮುನ್ಸಿಪಾಲಿಟಿಯ ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮಗೆ ಪೂರ್ಣವಾದಂತ ನಮ್ಮ ಬೆಂಬಲ, ನಮ್ಮ ಸಪೋರ್ಟ್, ನಮ್ಮ MLC ನಮ್ದು ಎಲ್ಲರಿಗೂ ಇರ್ತದೆ.
ಪ್ರತಿಷ್ಠೆ ತಗೊಂಡ್ಬಿಟ್ಟಿದ್ದೀರಿ ಸರ್. ಸ್ಥಳೀಯ ಶಾಸಕರು ಒತ್ತಡ ಇದೆ.
ಖಂಡಿತವಾಗ್ಲೂ ಪ್ರತಿಷ್ಠೆಯಾಗಿ ತಗೊಂಡಿದ್ದೆ ನನ್ನ. ನಿನ್ನೆಯಿಂದ ಇನ್ನ ಜಾಸ್ತಿ ಪ್ರತಿಷ್ಠೆ ತಗೊಂಡೆ ನಾನು. ನಿನ್ನೆಯಿಂದ ಇನ್ನ ಜಾಸ್ತಿ ಪ್ರತಿಷ್ಠೆ ತಗೊಂಡೆ. ಮುಳಬಾಗಲ್ ಸಕ್ಸಸ್ ಆದಾಗ ಮಾತಾಡ್ತಾರೆ, ಮುಳಬಾಗಲ್ ಹೋಗಿದೆ, ಕೋಲಾರದನ್ನ ಕೊತ್ತೂರು ಮಂಜುಗೆ ಅವಮಾನ ಮಾಡ್ಬೇಕು, ಅದನ್ನ ಮಾಡ್ಬೇಕು ಅಂತ ಕೆಲವರು ಡಿಸ್ಕಷನ್ ಮಾಡ್ತಾರೆ. ಅವ್ರು ಹಂಗ್ ಮಾಡಿದಾಗ ನಾವು ಮಾಡ್ಬೇಕಾಗ್ತದಲ್ಲ, ನಮ್ ಪ್ರತಿಷ್ಠೆ ನಾವು ತಗೊಂಡು ನಾವು ಮಾಡಿದ್ವಿ ಅಷ್ಟೇ, ಬೇರೆ ಏನು ಇಲ್ಲ. ನೋಡಿ, ನಮ್ಮ ಅಕ್ಕ ಅವ್ರು ಬಂದಿದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಇದ್ದಾರೆ, ಇಲ್ಲಿ ಇಬ್ರು ಹೆಣ್ಮಕ್ಳಿದ್ದಾರೆ. ನಮ್ ಕೋಲಾರ ತಾಲೂಕಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡೋಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.